ಆಗಬೇಕು ಅನ್ನೋಂಥದ್ದು ಕೂಡ ಒಂದು ಆಶೀರ್ವಾದ ಮಾಡಿದ್ರು ಸರ್. ಜೊತೆಗೆ ಆಗ್ಲಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ಬಿಜೆಪಿಗೆ ಏನಾಗಿದೆ ಆ ಪರಿಸ್ಥಿತಿ ಆಗ್ಬಿಡುತ್ತೆ ಅನ್ನೋಂಥದ್ದು ಕೂಡ ಒಂದು ಮಾತನ್ನು ಹೇಳಿದ್ರು ಮೊನ್ನೆ ಮಾಧ್ಯಮದ ಮುಂದೆ ಸರ್. ಪಕ್ಷವನ್ನ ಸಾಕಷ್ಟು ಪರಿಶ್ರಮದಿಂದ ಕಟ್ಟಿದ್ದೀರಾ ಅಂತ.
ಅಲ್ಲ, ನನಗೆ ನೋಡಿ, ಕಾರ್ಯಕರ್ತರು, ಶ್ರೀಗಳು, ಜನ ಬಯಸ್ತಾರೆ. ಯಾರು ಬಯಸಿದ್ರು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದರೆ ನಾವೆಲ್ಲ ಪಕ್ಷ ಕಟ್ಟಿರೋರು, ಪಕ್ಷಿನ ಶಿಸ್ತಿನ ಸಿಪಾಯಿಗಳು. ಸೊ ನಾವೆಲ್ಲ ಕೂತ್ಕೊಂಡು ಪಾರ್ಟಿ ಎಲ್ಲ ಏನು ಹೇಳ್ತಾರೆ ನಾವೆಲ್ಲ ಕೇಳ್ಕೊಂಡು ಹೋಗೋರು.
ಯಾರು ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
ನಾನಾಗಲಿ, ಸಿದ್ದರಾಮಯ್ಯನವರೇ, ಯಾವ ಸಿದ್ದರಾಮಯ್ಯನವರು ಅನೇಕ ಬಾರಿ ಹೇಳಿದ್ದಾರೆ. ಪದೇ ಪದೇ ನಿಮಗೆ, ಮೀಡಿಯಾ ಅವ್ರಿಗೆ, ವಿರೋಧ ಪಾರ್ಟಿಯವ್ರಿಗೆ, ನಮ್ಮ ಪಾರ್ಟಿದು ಕೆಲವ್ರಿಗೆ ಸುಮ್ಮನೆ ಅದನ್ನು ಚಪ್ರ ಚಪ್ರಕ್ಕೆ ಕೆಲವರೆಲ್ಲ ಮಾತಾಡ್ತಾ ಇರ್ತಾರೆ. ಈಗ ಯಾವ್ದು ಅವಶ್ಯಕತೆ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ, ಯಾವ ವಿಚಾರನೂ ಮಾತಾಡೋಕ್ಕೆ ಹೋಗ್ಬೇಡಿ ಅಂತ. ಅದಕ್ಕೆ ನಾವು ಮಾತಾಡೋದು ಪಕ್ಷ ಏನು ಹೇಳ್ತಾರೆ ನಾವೆಲ್ಲ ಕೇಳ್ಕೊಂಡು ಹೋಗ್ತೀವಿ. ನಮ್ಗಷ್ಟೇ. ಯಾಕೆಂದರೆ ಜನ ಏನು ನಮ್ಮನ್ನು ನಂಬಿ ಓಟ್ ಕೊಟ್ಟಿದ್ದಾರೆ, ನಮ್ಗೆ ಅದು ಇಂಪಾರ್ಟೆಂಟ್ ಅಷ್ಟೇ. ಒಂದೊಂದಾಗಿ ಜನರ ಭಾವನೆ ಅಂತೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕೊಟ್ಟ ಮಾತನ್ನ ಜನಕ್ಕೆ ಉಳಿಸ್ಕೊಳ್ತಾ ಇದ್ವಿ. ಇನ್ನು ಅನೇಕ ಯೋಜನೆಗಳಿದೆ, ಅವೆಲ್ಲ ನಾವು ತಯಾರು ಮಾಡ್ಕೊಳ್ತಾ ಇದ್ದೀವಿ. ಜನಕ್ಕೆ ಇಂಪ್ಲಿಮೆಂಟ್ ಮಾಡಿ ಒಂದು ಬದಲಾವಣೆಯನ್ನು ಕಾಣಿಸ್ಬೇಕು. ಅದರಲ್ಲಿ ನಾವು ಮುಂದಾಗಿದ್ವಿ. ಏನೋ ದೇವ್ರ ಕೃಪೆ, ವರ್ಣನ ಕೃಪೆ, ವರ್ಣನ ಕೃಪೆ. ಈ ವರ್ಷ ಸ್ವಲ್ಪ ಎಲ್ಲ ಕಡೆ ಮಳೆ ಚೆನ್ನಾಗಿ ಆಗ್ತಾ ಇದೆ.
ಸರ್, ಒಡಂಬಡಿಕೆಯಂತೆ ತಾವು ಸಿ ಎಂ ಆಗಬೇಕು ಅಂತನ್ನುವಂಥ ಬಯಕೆ ಸರ್ ಅವರು. ಒಡಂಬಡಿಕೆಯಂತೆ ಸಿ ಎಂ ಆಗಬೇಕು ನೀವು ಅಂತನ್ನುವಂಥ.
ನಾನು ಯಾಕೆ ಮಾತಾಡಲಿ ಅದನ್ನು? ಪಬ್ಲಿಕ್ಕಲ್ಲಿ ಮಾತಾಡೋದಲ್ಲ. ನಾನು ಉಂಟು, ನಮ್ಮ ಪಕ್ಷ ಉಂಟು, ನಾವೆಲ್ಲ ಒಟ್ಟಿಗೆ ಪಕ್ಷದಲ್ಲಿ ಕೆಲಸ ಮಾಡ್ತೀವಿ.
ಸರ್, ಆರು ವರ್ಷ ಕೇಳಿದರೆ ನಾನು ಹೇಳಿದ ಭವಿಷ್ಯ ನಿಜ ಆಗ್ತಾ ಇದೆ ಅಂತ.